ಸಿಎಂ ಸಿದ್ದರಾಮಯ್ಯಗೆ ಮುಡಾ ಹಗರಣ ಅನ್ನೋದು ಮಗ್ಗುಲ ಮುಳ್ಳಾಗಿ ಕಾಡೋದಕ್ಕೆ ಶುರುವಾಗಿದೆ. ಇಡಿ ಕೂಡ ಎಂಟ್ರಿ ಆಗ್ತಿದ್ದಂತೆ ಪತ್ನಿ ಹೆಸರಿನಲ್ಲಿದ್ದ 14 ಸೈಟ್ಗಳನ್ನ ವಾಪಸ್ ಮಾಡಿದ್ದಾರೆ. ಒಂದೇ ಒಂದು ರೂಪಾಯಿಯನ್ನೂ ಪಡೆಯದೆ ಸೈಟ್ ರಿಟರ್ನ್ ಮಾಡಿದ್ದಾರೆ. ಈಗ ರಾಜಕೀಯ ಜಿದ್ದಾಜಿದ್ದಿಗೆ ಬುನಾದಿ ಹಾಕಿಕೊಟ್ಟಿದೆ ಇದೇ ವಿಚಾರ.
ನಮ್ಗೆ 3 ಎಕರೆ 16 ಗುಂಟೆನೇ ಕೊಡಬೇಕು, ಲ್ಯಾಂಡ್ ಟು ಲ್ಯಾಂಡ್. 3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ. 60 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ. ಹಾಗಾದ್ರೆ 3 ಎಕರೆ 16 ಗುಂಟೆ ನಾವು ಬಿಟ್ಬಿಡೋದ? ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ? 62 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ. 62 ಕೋಟಿ ಮಾರ್ಕೆಟ್ ಪ್ರೈಸ್. ಸೈಟ್ ಯಾರೋ ತಗೊಳ್ಳಿ, ಯಾರು ವಾಪಸ್ ಯಾರೋ ತಗೊಳ್ಳಿ.
62 ಕೋಟಿ ಕೊಟ್ರೆ 14 ಸೈಟು ವಾಪಸ್ ಕೊಡ್ತೀನಿ ಅಂತಿದ್ದ siddaramaiah ಈಗ 14 ಸೈಟು ವಾಪಸ್ ಕೊಡಿಸಿದ್ದಾರೆ. 62 ಕೋಟಿ ಅಲ್ಲ, 62 ಪೈಸೆಯನ್ನು ಮೂಡಾದವರಿಂದ ಕೇಳದೆ 14 ಸೈಟುಗಳನ್ನ ವಾಪಸ್ ಮುಡಾದವರಿಗೆ ಪತ್ನಿ ಮೂಲಕ ಕೊಡಿಸಿದ್ದಾರೆ. ನಿನ್ನೆ ರಾತ್ರಿಯಷ್ಟೇ ಸೈಟ್ ವಾಪಸ್ ತಗೊಳ್ಳಿ ಅಂತ ಸಿಎಂ ಪತ್ನಿ ಪತ್ರ ಬರೆದು ಇಂದು ಬೆಳಿಗ್ಗೆ ಮುಡಾದವರಿಗೆ ಆ ಪತ್ರ ಕೊಟ್ಟಿದ್ರು. ಸಂಜೆ ಸೂರ್ಯ ಮುಳುಗುವ ಮೊದಲೇ 14 ಸೈಟುಗಳನ್ನ ಮುಡಾದವರು ವಾಪಸ್ ತಗೊಂಡಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗಿದ್ರು. ಅಲ್ಲಿಗೆ ತಹಶೀಲ್ದಾರ್, ಮೂಡಾ ಅಧಿಕಾರಿಗಳು ಬಂದು ರದ್ದತಿ ಪತ್ರಕ್ಕೆ ಸಹಿ ಹಾಕಿ ಪಾರ್ವತಿ ಅವರ ಹೆಸರಲ್ಲಿದ್ದ 14 ಸೈಟುಗಳ ಖಾತೆಯನ್ನು ರದ್ದುಗೊಳಿಸಿದ್ದಾರೆ. ಮುಡಾ ಆಯುಕ್ತರಿಗೆ ನಿನ್ನೆ ರಾತ್ರಿ ಸಿಎಂ ಪತ್ನಿ ಪಾರ್ವತಿ ಪತ್ರ ಬರೆದಿದ್ರು. ಬೆಳಿಗ್ಗೆ ಅದೇ ಪತ್ರವನ್ನ ಯತೀಂದ್ರ siddaramaiah ಮುಡಾ ಆಯುಕ್ತರಿಗೆ ಒಪ್ಪಿಸಿದ್ರು. ಈಗ ಸಂಜೆ ಆಗೋದ್ರೊಳಗೆ 14 ಸೈಟುಗಳು ವಾಪಸ್ಸಾಗಿವೆ. ಈ 14 ಸೈಟು ವಾಪಸ್ ನೀಡೋ ಮೊದಲು ಪಾರ್ವತಿ ಅವರು ಬರೆದಿದ್ದ ಪತ್ರದಲ್ಲಿ ಏನೆಲ್ಲ ಉಲ್ಲೇಖವಾಗಿತ್ತು ಅಂತ ನೋಡೋಣ.
ನನ್ನ ಪತಿ ಸಿದ್ದರಾಮಯ್ಯನವರದ್ದು 40 ವರ್ಷದ ಸುದೀರ್ಘ ರಾಜಕಾರಣ. ಯಾವುದೇ ಸಣ್ಣ ಕಳಂಕವೂ ಅಂಟಿಕೊಳ್ಳದಂತಹ ನೈತಿಕತೆಯುಳ್ಳವರು. ರಾಜಕೀಯ ಸಾರ್ವಜನಿಕ ಜೀವನದಲ್ಲಿ ನಾನು ಎಲ್ಲೂ ಕಾಣಿಸಿಕೊಂಡವಳಲ್ಲ. ಮುಖ್ಯಮಂತ್ರಿಯವರಿಗೆ ಮುಜುಗರ ಉಂಟು ಮಾಡಬಾರದೆಂಬ ನಿರ್ಧಾರಕ್ಕೆ ಬದ್ಧಳಾಗಿದ್ದೇನೆ. ನಾನೆಂದೂ ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನ ಬಯಸಿದವಳಲ್ಲ. ಸಿಎಂ ರಾಜಕೀಯ ಜೀವನಕ್ಕೆ ಕಳಂಕ ತಟ್ಟಬಾರದೆಂಬ ಎಚ್ಚರಿಕೆಯಿಂದ ನಡೆದವಳು. ನನ್ನ ಪತಿಗೆ ಜನರು ತೋರಿದ ಪ್ರೀತಿ ಅಭಿಮಾನಗಳನ್ನ ದೂರದಿಂದಲೇ ಕಂಡವಳು. ಮೂಡಾ ಸೈಟ್ಗೆ ಸಂಬಂಧಿಸಿದಂತೆ ಕೇಳಿಬಂದ ಆರೋಪಗಳಿಂದ ಘಾಸಿಗೊಂಡಿದ್ದೇನೆ. ನನ್ನ ಸ್ವಂತ ಸಹೋದರ ಅರಿಶಿನ ಕುಂಕುಮದ ಭಾಗವಾಗಿ ಕೊಟ್ಟ ಜಮೀನಿದು. ಅರಿಶಿನ ಕುಂಕುಮಕ್ಕೆ ಕೊಟ್ಟ ಸೈಟ್ನಿಂದ ರಾದ್ಧಾಂತವಾಗುತ್ತದೆ ಎಂದು ಭಾವಿಸಿರಲಿಲ್ಲ. ನನ್ನ ಪತಿ ಅನ್ಯಾಯವಾಗಿ ಆರೋಪವನ್ನ ಎದುರಿಸುವಂತಾಗಬಹುದು ಅಂತ ಅಂದುಕೊಂಡಿರಲಿಲ್ಲ. ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ಯಾವುದೂ ಕೂಡ ಬೇಡ. ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ ಮತ್ತು ಅವರ ನೆಮ್ಮದಿಗಿಂತ ದೊಡ್ಡದಲ್ಲ. ಸಿದ್ದರಾಮಯ್ಯನವರಿಂದ ನನಗಾಗ್ಲಿ ನನ್ನ ಕುಟುಂಬಕ್ಕಾಗ್ಲಿ ಏನನ್ನೂ ಬಯಸಿಲ್ಲ.
ಏನನ್ನು ಬಯಸದೇ ಇದ್ದ ನನಗೆ ಈ ನಿವೇಶನಗಳು ತೃಣಕ್ಕೆ ಸಮ. ಈ ಬಗ್ಗೆ ನನ್ನ ಪತಿಯವರ ಅಭಿಪ್ರಾಯ ಏನಿದೆ ಅನ್ನೋದು ನನಗೆ ತಿಳಿದಿಲ್ಲ. ನನ್ನ ಮಗನ ಬಳಿಯಾಗಲಿ, ನನ್ನ ಕುಟುಂಬದ ಇತರೆ ಸದಸ್ಯರ ಬಳಿಯಾಗಲಿ ಚರ್ಚಿಸಿಲ್ಲ. ನನ್ನ ಆತ್ಮಸಾಕ್ಷಿಯ ಕರೆಗೆ ಓಗೊಟ್ಟು ಪ್ರಜ್ಞಾಪೂರ್ವಕವಾಗಿ ಕೈಗೊಂಡಿರುವಂತಹ ತೀರ್ಮಾನ. ನಿವೇಶನ ಹಂಚಿಕೆ ಆರೋಪ ರಾಜಕೀಯ ದುರುದ್ದೇಶದಿಂದ ಮಾಡಲಾಗಿದೆ. ಅನ್ಯಾಯದ ವಿರುದ್ಧ ಹೋರಾಡಬೇಕು. ಅವರ ಸಂಚಿಗೆ ನಾವು ಬಲಿಯಾಗಬಾರ್ದು. ನನ್ನ ಈ ನಿರ್ಧಾರ ಅಚಲವಾಗಿದ್ದು ನಿವೇಶನಗಳನ್ನ ವಾಪಸ್ ಕೊಡ್ತಿದ್ದೇನೆ. ಮೂಡಾಕ್ಕೆ ಸಂಬಂಧಿಸಿದ ಎಲ್ಲ ಆರೋಪಗಳ ಬಗ್ಗೆ ಸಮಗ್ರ ತನಿಖೆಗೆ ಆಗ್ರಹಿಸುತ್ತೇನೆ. ತಮ್ಮ ಪಾಡಿಗೆ ತಾವಿರುವ ರಾಜಕೀಯ ಕುಟುಂಬದ ಹೆಣ್ಣು ಮಕ್ಕಳಲ್ಲೂ ರಾಜಕೀಯ ಬೇಡ. ರಾಜಕೀಯ ದ್ವೇಷ ಸಾಧನೆಗಾಗಿ ವಿವಾದಕ್ಕೆ ಇಳಿಬೇಡಿ. siddaramaiah ಘನತೆ ಗೌರವಗಳಿಗೆ ಹಾನಿ ಮಾಡಬೇಡಿ.
ಇದು siddaramaiah ನವರ ಅರ್ಧಾಂಗಿ ಪಾರ್ವತಿ ಬರೆದ ಪತ್ರದ ಸಾರಾಂಶ. 40 ವರ್ಷಗಳ siddaramaiah ನವರ ರಾಜಕೀಯದಲ್ಲಿ ಒಂದು ದಿನ, ಒಂದೇ ಒಂದು ದಿನ siddaramaiah ರ ಜೊತೆಗೆ ಕಾಣಿಸದ ಪಾರ್ವತಿ ಈಗ ಸದ್ದಿಲ್ಲದೆ ನೋಂದಣಿ ಕಚೇರಿಗೆ ಹೋಗಿ 14 ಸೈಟುಗಳನ್ನು ವಾಪಸ್ ಕೊಟ್ಟು ಬಂದಿದ್ದಾರೆ. ಮುಡಾ ಆಯುಕ್ತ ರಘುನಂದನ್ 14 ಸೈಟುಗಳ ಕ್ರಯಪತ್ರ ರದ್ದಾಗಿರುವುದನ್ನು ದೃಢಪಡಿಸಿದ್ದಾರೆ.
ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ನ, ನಮ್ಮ ಲೀಗಲ್ ಆಫೀಸರ್ನ ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ಎಲ್ಲ ಕರೆಕ್ಟ್ ಇದೆ ಅನ್ನೋದಕ್ಕೆ ಅಂತ ಹೇಳಿದ್ದಕ್ಕೆ, ಸೊ ನಾವು ಡಿಟರ್ಮೈನ್ ಮಾಡಿಕೊಂಡು we arrived at a conclusion and ನಾವು ಇದನ್ನ ನಮಗೆ ವಾಪಸ್ ತಗೋಬೇಕು ಅಂದ್ಬಿಟ್ಟು ಒಂದು ಆದೇಶ ಮಾಡಿ ಇದು ಮಾಡಿದ್ದೀವಿ. ಸೇಲ್ ಡೀಡ್ ಕ್ಯಾನ್ಸಲ್ ಮಾಡೋಕ್ಕೆ ನಾವು ಆದೇಶ ಮಾಡಿ ಸಬ್ ರಿಜಿಸ್ಟರ್ ಅವ್ರು ಕೊಟ್ಟಿದ್ದೀವಿ. ಈಗ ಶ್ರೀಮತಿ ಪಾರ್ವತಿ ಅವರ ಹೆಸರು ಇದ್ದಿದ್ದು ನಮ್ಮ ಮೂಡ ಹೆಸರಿಗೆ ಬರುತ್ತೆ. ಇದರಿಂದ ನಮಗೂ ನಮ್ಮ ಆಸ್ತಿ ನಮಗೆ ಬಂದಂಗೆ ಆಗುತ್ತೆ, ಫೈನಾನ್ಷಿಯಲಿನೂ ಅಡ್ವಾಂಟೇಜಸ್ಸು.
62 ಕೋಟಿ ಬೆಲೆಯ 14 ಸೈಟುಗಳು ವಾಪಸ್. ಸಂಗಾತಿಯ ನಿರ್ಧಾರ siddaramaiah ರಿಗೆ ಗೊತ್ತಿಲ್ಲ. ಇನ್ನು ಈ ಸೈಟು ವಾಪಸಾತಿಗೂ ಮೊದಲೇ ಪತ್ನಿಯ ಪತ್ರದ ಬಗ್ಗೆ ರಿಯಾಕ್ಟ್ ಮಾಡಿದ್ದ cm siddaramaiah ನನ್ನ ಗಮನಕ್ಕೆ ತರದೆ ಪತ್ರ ಬರೆದಿದ್ದಾರೆ. ಮನನೊಂದು ಪತ್ರ ಬರೆದಿದ್ದು ರಾಜಕೀಯ ದ್ವೇಷದ ಕಾರಣಕ್ಕಾಗಿ ನನ್ನ ತೇಜೋವಧೆ ಮಾಡಲಾಗುತ್ತಿದೆ ಎಂದು ಬೇಸರ ಹೊರಹಾಕಿದ್ರು.
ನನ್ನ ಹೆಂಡತಿ ಸ್ವತಂತ್ರವಾಗಿ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು, ನನ್ನ ಜೊತೆ ಏನು ಚರ್ಚೆ ಮಾಡಿಲ್ಲ. ನನಗೆ ಆಮೇಲೆ ಗೊತ್ತಾಯಿತು ಲೆಟರ್ ಕಳಿಸಿದ ಮೇಲೆ. ಅವಳು ಅವ್ರ ಅಣ್ಣ ಅವಳಿಗೆ ಗಿಫ್ಟ್ ಕೊಟ್ಟಿದ್ದದು ಮಲ್ಲಿಕಾರ್ಜುನ ಸ್ವಾಮಿ. ಆ ಕಾಂಟ್ರವರ್ಸಿಯಿಂದ ಅವರು ಮನ ನೊಂದು ನಮ್ಮ ಯಜಮಾನರಿಗೆ ಇದರಿಂದ ರಾಜಕೀಯವಾಗಿ ತೇಜೋವಧೆ ಆಗ್ತಾ ಇದೆ, ರಾಜಕೀಯ ದ್ವೇಷ, ರಾಜಕೀಯ ಸೇಡನ್ನು ತೀರಿಸ್ಕೊಳ್ತಕ್ಕಂಥ ಕೆಲಸವನ್ನು ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ.
ಈ ಸೈಟ್ಗಳು ನನಗೆ ಬೇಡಕ್ಕೆ ಬೇಡ ಅಂತೇಳಿ ಕೊಟ್ಬಿಟ್ಟಿದ್ದಾರೆ.
ಹೀಗೆ ಸಮಜಾಯಿಷಿ ನೀಡೋದರ ಹಿಂದೆಯೇ ದೊಡ್ಡ ಲೆಕ್ಕಾಚಾರ ಇರೋದು ಸ್ಪಷ್ಟ. ಯಾಕಂದ್ರೆ ಕೇವಲ 2 ತಿಂಗಳ ಹಿಂದೆ ಈ ಸೈಟುಗಳಿಗೆ 62 ಕೋಟಿ ರೂಪಾಯಿಗಳ ಬೆಲೆ ಕಟ್ಟಿದ್ದ siddaramaiah ಈಗ ಏಕಾಏಕಿ ಸೈಟುಗಳ ಮೇಲಿನ ವ್ಯಾಮೋಹವನ್ನೇ ಕಳಚಿಕೊಳ್ಳಲು ಅವರದ್ದೇ ಆದ ಕಾರಣಗಳಿವೆ. ಒಂದು, ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋ ಬಹುದೊಡ್ಡ ಪ್ರಯತ್ನವೇ ಸೈಟ್ ವಾಪಸ್ ಅಸ್ತ್ರ. ಎರಡನೆಯದ್ದು, ಕಾನೂನು ಹೋರಾಟದ ವೇಳೆ ಸೈಟ್ ವಾಪಸ್ ಕೊಟ್ಟಿದ್ದು ಪ್ರಬಲ ಅಸ್ತ್ರವಾಗಿ siddaramaiah ರಿಗೆ ವರದಾನವಾಗಲಿದೆ ಅನ್ನೋ ನಂಬಿಕೆ. ಮೂರು, 40 ವರ್ಷಗಳ ರಾಜಕೀಯದಲ್ಲಿ ಕ್ಲೀನ್ ಅನ್ನೋ ಇಮೇಜ್ ಇದೆಯಲ್ಲ, ಅದನ್ನ ಹೆಚ್ಚಿಸಿಕೊಳ್ಳೋದು ಮೊದಲ ಉದ್ದೇಶ. ನಮ್ಮ ಕುಟುಂಬಕ್ಕೆ ಹಣ ಆಸ್ತಿ ಮುಖ್ಯವಲ್ಲ, ಸಿದ್ಧಾಂತ ನಂಬಿದ ನಾಯಕ ಅನ್ನೋ ಸಂದೇಶ ಕೊಡೋದು. ಐದನೆಯದ್ದು, siddaramaiah ಪತ್ನಿಯ ಭಾವನಾತ್ಮಕ ಪತ್ರದಿಂದ ಅಹಿಂದ ಸ್ಥಾನಮಾನ ಇನ್ನಷ್ಟು ಭದ್ರಪಡಿಸಿಕೊಳ್ಳೋದಕ್ಕೆ ಸಹಾಯವಾಗಬಹುದು ಅನ್ನೋದು ಪ್ರಮುಖ ಕಾರಣ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ cm siddaramaiah ವಿರುದ್ಧ ಇಡಿ ಇಸಿಐಆರ್ ದಾಖಲಿಸಿಕೊಂಡಿದೆ. ಹಾಗಾದ್ರೆ ಇಡಿ ತನಿಖೆ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಏಕಕಾಲದಲ್ಲಿ ಮುಡಾ ಅಧಿಕಾರಿಗಳ ಮನೆ ಮೇಲೆ ದಾಳಿ ಮಾಡಿ ಪರಿಶೀಲನೆ ನಡೆಸಬಹುದು. ಅಷ್ಟೇ ಅಲ್ಲ, ಮುಡಾ ಕಚೇರಿ ಮೇಲೂ ದಾಳಿ ಮಾಡಿ ಪರಿಶೀಲನೆ ನಡೆಸುವ ಸಾಧ್ಯತೆ ಇದೆ. ಹಾಗೆಯೇ ಸಿಎಂ siddaramaiah ಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುವ ಸಾಧ್ಯತೆ ಇದೆ. ಇಲ್ಲದಿದ್ದಲ್ಲಿ ಸಿಎಂ ಮನೆ ಅಥವಾ ಕಚೇರಿ ಮೇಲೂ ದಾಳಿ ನಡೆಸಿ ಮಹತ್ವದ ಮಾಹಿತಿ ಕಲೆ ಹಾಕಬಹುದು. ಹೀಗೆ ಸಿಎಂ siddaramaiah ರನ್ನ ಇಡಿ ಸುತ್ತಿಕೊಳ್ಳೋ ಸಾಧ್ಯತೆ ಇದ್ದು, ಸೈಟ್ ವಾಪಸ್ ಕೊಟ್ಮೇಲಾದ್ರೂ ರಿಲೀಫ್ ಆಗ್ತಾರಾ ಕಾದು ನೋಡಬೇಕು. Political bureau, News18.